ಸೇವಾಭಾರತಿ ಟ್ರಸ್ಟ್ ಸೇವಾಭಾರತಿ 25ನೇ ರಜತ ಮಹೋತ್ಸವ ಸಾಮಾಜಿಕ ಪರಿವರ್ತನೆಯೆಡೆಗೆ ಉದ್ಘಾಟನಾ ಸಮಾರಂಭ ನಗರದ ವೀರಶೈವ ಕಲ್ಯಾಣ ಮಂಟಪ ಪಬ್ಲಿಕ್ ಗಾರ್ಡನ್ ಕಲಬುರಗಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಭರತ್ ಮಾತೆಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಗೌರವಿಸಲಾಯಿತು. ನಂತರ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ವೇದಿಕೆ ಮೇಲೆ ಆಸೀನರಾದ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಪೂಜ್ಯ ಮಾತೋಶ್ರೀ ಡಾಕ್ಟರ್ ದಾಕ್ಷಾಯಿಣಿ ಎಸ್ ಅಪ್ಪ ಮಹಾಪೋಷಕರು, ಸೇವಾಭಾರತಿ ರಜತ ಮಹೋತ್ಸವ ಸಮಾರೋಹ ಸಮಿತಿ ಚೇರ್ಮನ್, ಶ್ರೀ ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘ ಕಲಬುರಗಿ, ಶ್ರೀ ಶಸ್ತ್ರ ಅಭಿನವ ಸಿದ್ದಲಿಂಗ ಶಿವಾಚಾರ್ಯರು, ಸಂಸ್ಥಾನ ಕಟ್ಟಿಮನಿ ಹಿರೇಮಠ ಮುಗುಳನಾಗವ್. ಅಧ್ಯಕ್ಷತೆ ಶ್ರೀ ಬಸವರಾಜ ಎಸ್ ದೇಶಮುಖ, ಅಧ್ಯಕ್ಷರು, ಸೇವಾಭಾರತಿ ರಜತ ಮಹೋತ್ಸವ ಸಮಾರೋಹ ಸಮಿತಿ ಕಾರ್ಯದರ್ಶಿಗಳು, ಶ್ರೀ ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘ ಕಲಬುರಗಿ. ಮುಖ್ಯ ಭಾಷಣ ಡಾಕ್ಟರ್ ರಘು ಅಕಮಂಚಿ, ಕಾರ್ಯದರ್ಶಿಗಳು, ಸೇವಾಭಾರತಿ ಟ್ರಸ್ಟ್ ಹುಬ್ಬಳ್ಳಿ. ನಿವೃತ್ತ ಪ್ರಾಧ್ಯಾಪಕರು, ಶ್ರೀ 3000 ಮಠ ಮಹಿಳಾ ಕಾಲೇಜು ಹುಬ್ಬಳ್ಳಿ. ಮುಖ್ಯ ಅತಿಥಿಗಳು ಶ್ರೀ ಅನಿಲ ಕುಮಾರ ಬಿಡವೆ, ವೈಸ್ ಚಾನ್ಸಲರ್, ಶರಣಬಸವ ವಿಶ್ವವಿದ್ಯಾಲಯ ಕಲಬುರಗಿ. ಶ್ರೀ ಪೂರ್ಣಚಂದ್ರರಾವ ಬಾಬುರಾವ ಘಂಟಸಾಲ, ಅಧ್ಯಕ್ಷರು, ಸೇವಾಭಾರತಿ ಟ್ರಸ್ಟ್ ಹುಬ್ಬಳ್ಳಿ ಹಾಗೂ ಮಾಲೀಕರು, ಹುಬ್ಬಳ್ಳಿ ಶಾಮಿಯಾನ ಹುಬ್ಬಳ್ಳಿ. ಶ್ರೀ ರಮೇಶ ಜಿ ತಿಪ್ಪನೂರ, ವಿಶ್ವಸ್ತರು, ಸೇವಾಭಾರತಿ ಟ್ರಸ್ಟ್ ಹುಬ್ಬಳ್ಳಿ ಹಾಗೂ ಮಾಲೀಕರು, ಬಂಧು ಪ್ರಿಂಟರ್ಸ್ ಕಲಬುರಗಿ. ಶ್ರೀ ಅಭಿಲಾಷ ಹೇಮನೂರ, ಮಾಲೀಕರು, ಶ್ರೀ ಸಾಯಿ ಅರ್ಥ ಮೂವರ್ಸ್ ಕಲಬುರಗಿ. ಶ್ರೀ ಉಮೇಶ ತಳವಾರ, ಉದ್ಯಮಿಗಳು, ಕಲಬುರಗಿ. ಸೇವಾಭಾರತಿ ರಜತ ಮಹೋತ್ಸವ ಸಮಾರೋಹ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬಡಾವಣೆಯಲ್ಲಿ ನಡೀತವೆ. ಹಾಗೆ ಅಂಬೇಡ್ಕರ್ ಆಶ್ರಯ ಕಾಲನಿ, ಹೀಗೆ 25 ಕಡೆ ನಾವು 25 ವರ್ಷದಿಂದ ಸತತವಾಗಿ ನಮ್ಮ ಮಾತಾಜಿಯವರು ಈ ಕಾರ್ಯಕ್ರಮ, ಇವು ಮಕ್ಕಳಿಗೆ ಸಂಸ್ಕಾರ, ವಚನ, ಶ್ಲೋಕ, ಯಾವ ಮಕ್ಕಳು ಅವ್ರ ತಾಯಿ ತಂದೆ ಓನ್ಲಿ ಕೆಲಸಕ್ಕೆ ಹಚ್ತಾರೆ, ಅಲ್ಲಿ ಅವ್ರಿಗೆ ಸ್ಕೂಲ್ ಅಂಬದೇ ಗೊತ್ತಿರಲ್ಲ. ಅಂಥ ಮಕ್ಕಳಿಗೆ ನಮ್ಮ ಮಾತಾಜಿಯವ್ರ ಮನೆಗೆ ಹೋಗಿ ಅವರಿಗೆ ಆ ತಾಯಿ ತಂದೆಗೆ ತಿಳಿ ಹೇಳಿ, ನಿಮ್ಮ ಮಕ್ಕಳಿಗೆ ನಾವು ಏನಾದರೂ ಕಲಿಸ್ತೀವಿ, ಅಕ್ಷರ ಜ್ಞಾನ ಕಲಿಸ್ತೀವಿ, ನೀವು ಕಳಿಸ್ರಿ ಒಂದು 2 ತಾಸು, ನಾವು 5:30ಲಿಂದ 7:30 ತನಕ ಒಂದು 2 ತಾಸು ಕಳಿಸಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ ಶುರು ಶುರುವಿಗೆ ನಮಗೆ ಭಾಳ ತೊಂದರೆ ಇತ್ತು. ಯಾರೂ ಕಳಿಸ್ತಾ ಇದ್ದಿಲ್ಲ ಮತ್ತು ಬರಗುಡ್ತಾನೆ ಇದ್ದಿಲ್ಲ, ನಮ್ಮ ಮಕ್ಕಳಿಗೆ ಕೆಲಸ ಬಿಡಿಸ್ತೀರಿ ಅಂಥೇಳಿ. ಅವರಿಗೆಲ್ಲ ಅವ್ರ ಮನವೊಲಿಸಿ ನಾವೀಗ ಸತತ 25ನೇ ವರ್ಷದಲ್ಲೇ ಅವ್ರ ಮನ್ಯಾಗ ತಾಯಿ ತಂದೆಯವ್ರು ಇದ್ದ ಏನು ಕುಡಿತಾ ಇದ್ರು ಅಂಥವ್ರಿಗೆ ಕೂಡ ಅವ್ರದ್ದು ನಮ್ಮ ಮಕ್ಕಳು ಬಿಡಿಸ್ಯಾರ. ಇದು ಸತತವಾಗಿ ನಾವು 25 ವರ್ಷದಿಂದ ನಡ್ಸ್ಕೊತಾ ಬಂದೀವಿ. ಮತ್ತು ಇಲ್ಲಿ ರಾಜ ಇದು ನಮ್ಮ ಕಪ್ಪನೂರು ಕೇಂದ್ರಾಗ ಇಬ್ಬರು ಹುಡುಗಿಯರಿದ್ದರು. ಅವ್ರಿಗೆ ಏಟ್ನಿಂದೇ ಬಿಡಿಸಿರೋ ಅವ್ರ ಮನ್ಯಾಗ ರೊಕ್ಕ ಇಲ್ಲ ಅಂಥೇಳಿ. ಅವ್ರಿಗೆ ನಾವು ಹೋಗಿ ಚಂದ್ರಕಾಂತ್ ಹೋಗಿ ತಿಳಿ ಹೇಳಿ, ಇಲ್ರಿ ನಾವು ಓದಿಸ್ತೀವಿ ಎಲ್ಲ ಅವ್ರದ್ದು ಏನಂತೂ ಖರ್ಚ ನೋಡ್ಕೊತೀವಿ ಅಂದಾಗ ಅವ್ರಿಗೆ ಮುಂದೆ ಹೊಡೆದ್ಮೇಲೆ ಈಗ ಎರಡು ಅಕ್ಕ ತಂಗಿಯರು ಗೋಲ್ಡ್ ಮೆಡಲ್ ಆಗಿ ಈಗ ಕಂಪ್ನಿಯಾಗ ಜಾಬ್ ಮಾಡ್ತಾ ಇದ್ದಾರೆ ಅವ್ರು ಬೆಂಗಳೂರದಾಗ. ಏನ್ರಿ ಇಂಥ ಮಕ್ಕಳೆಲ್ಲ ನಮ್ಮಲ್ಲಿ PhD ಮಾಡ್ಯಾರ, ಇಂಜಿನಿಯರಿಂಗ್ ಅಂತೂ ಸಾಕಷ್ಟು ಮಕ್ಕಳು ಓದ್ಯಾರ ಈ 25 ವರ್ಷ. ಇಲ್ಲಿ ನಮ್ಮಲ್ಲಿ ಟೀಚರ್ಸ್ಗಳು ಏನಿದ್ದಾರ ಅವರೆಲ್ಲ ನಮ್ಮ ಕೇಂದ್ರದಾಗೆ ಕಲ್ತು ಟೀಚರ್ ಆಗ್ಯಾರ. ಈಗ ಸೇವಾಭಾರತಿ ಅಂತ ನಾವು ಚಟುವಟಿಕೆ ಇಡೀ ಉತ್ತರ ಕರ್ನಾಟಕದಾಗೆ 40 ಕೇಂದ್ರಗಳಿವೆ, ಇದು 400 ಕೇಂದ್ರಗಳಿವೆ. ಇಲ್ಲಿ ನಮ್ಮಲ್ಲಿ ಕಲಬುರಗಿದಾಗ 25 ಸತತವಾಗಿ ನಡೀತವೆ. ಇವು ನಮ್ಮ ಕಲಬುರಗಿನೇ ಎಲ್ಲ ಇಡೀ ಉತ್ತರ ಕರ್ನಾಟಕಕ್ಕೆ ಮಾದರಿಯಾಗಿವೆ. ಹೀಗೆ 10 ಹಲವಾರು ಚಟುವಟಿಕೆ ನಾವು ದತ್ತು ಸ್ವೀಕಾರ ಕೇಂದ್ರದ ಗದಗ್ನಾಗ ಬಟ್ಟಿಗೇರ, ಆಮೇಲೆ ಮಾತೃಛಾಯಾ ಇದು ಬಾಲ ಕಲ್ಯಾಣ ಕೇಂದ್ರ ಇದೆ ನಮ್ಮಲ್ಲಿ ಹುಬ್ಳಿಗ. ಯಾರ ಮಕ್ಕಳು ತಾಯಿ ತಂದೆ ಇರಲ್ಲ ಅಂಥ ಹೆಣ್ಮಕ್ಳಿಗೆ ತಂದು ಓದಿಸಿ ಅವ್ರು ಯಾವ ಸ್ಕೂಲಿಗೆ ಹೋಗ್ತಾರ ಅಂತ ಪ್ರೈವೇಟ್ ಸ್ಕೂಲಿಗೆ ಅಡ್ಮಿಷನ್ ಮಾಡಿ ನಾವು ಬುತ್ತಿ ಕಟ್ಟಿ ದಿನಾಲೂ ಕಳಿಸ್ತೀವಿ ಹುಬ್ಳಿಯಾಗ. ಹೀಗೆ ಇಂಥ ಹಲವಾರು ಚಟುವಟಿಕೆಗಳನ್ನು ನಾವು ಮಾಡ್ತೀವಿ. ಇದು ನಮ್ಮ ಕಾರ್ಯದರ್ಶಿಗಳಾದ ರಘು ಅಕ್ಮಂಚಿಯವರು ಸವಿಸ್ತರವಾಗಿ ನಿಮಗೆಲ್ಲ ಹೇಳ್ತಾರೆ. ಇದು ತಮ್ಮೆಲ್ಲ ಸಹಕಾರದಿಂದ ನಡೀತೇವೆ, ನಮ್ಗೆ ಯಾರೂ ದುಡ್ಡು ಕೊಡೋಂಗಿಲ್ಲ. ನಾವು ಒಂದು ಕೇಂದ್ರಕ್ಕೆ 25,000 ರೂಪಾಯಿ ಖರ್ಚು ಬರ್ತದೆ ತಿಂಗಳ, ವರ್ಷ ನಾವು 5-6 ಲಕ್ಷ ರೂಪಾಯಿ ನಿಮ್ಮಂಥ ದಾನಿಗಳಿಂದ ನಾವು ಇದು ಮಾಡಿ ನಡೆಸ್ತಾ ಇದ್ದೀವಿ. ಆಮೇಲೆ ಈಗ ಸುತ್ತ ಹಳ್ಳಿಗಳಲ್ಲಿ ಮಾಡಬೇಕಂತಿದೆ. ಮೊನ್ನೆ 8 ತಿಂಗಳ ಹಿಂದೆ ನಾವು ನಂದೂರ್ದಾಗ ಕೂಡ ಈ ಕೇಂದ್ರ ಪ್ರಾರಂಭ ಮಾಡಿದ್ದೀವಿ. ಅದಕ್ಕೋಸ್ಕರ ತಮ್ಮೆಲ್ಲರ ಸಹಾಯ ಸಹಕಾರದೊಂದಿಗೆ ಇದು ನಡೀತಾ ಇದೆ. ಇನ್ನು ಮುಂದೆ ಕೂಡ ಇಂಥ ಮಕ್ಕಳಿಗೆ ತಾವು ಆಶೀರ್ವಾದ ಮಾಡಿ, ತಾಯಿ ಆಶೀರ್ವಾದ ಹಾಗೂ ನಮ್ಮ ಮಠಾಧೀಶರ ಆಶೀರ್ವಾದ ಯಾವಾಗಲೂ ಇರುತ್ತದೆ. ತಾವು ಕೂಡ ಆಶೀರ್ವಾದ ಮಾಡಬೇಕಂಥೇಳಿ ಕಳಕಳಿಯ ವಿನಂತಿ. ಇನ್ನು ಮುಂದೆ ಸೇವಾ ಭಾರತಿಗೆ ನಮ್ಮದು ಇಡೀ ಈ ಕಲಬುರಗಿ ಜಿಲ್ಲೆಯ ಏನು ಸೇವಾಭಾರತಿ ಮಕ್ಕಳಿದ್ದಾರೆ ಇಡೀ ಕರ್ನಾಟಕಕ್ಕೆ ಮಾದರಿ ಇದ್ದಾರೆ. ಇನ್ನೂ ಕೂಡ ಹೆಚ್ಚಿನ ಮಾದರಿ ಆಗಲಿ ಅಂಥೇಳಿ.
ಈ ನಮ್ಮ ಸೇವಾಭಾರತಿ ಇದನ್ನು ಸೇವಾ ಭಾರತೀಯನೇ ಏನು ಕೆಲಸ ಮಾಡ್ತಾ ಇದೆ 25 ವರ್ಷಗಳಾದ. ಆದರೆ ಗುಲ್ಬರ್ಗದಲ್ಲಿ 25 ವರ್ಷಕ್ಕಿಂತ ಹೆಚ್ಚಿನ ಕೆಲಸವನ್ನು ಪ್ರಾರಂಭ ಮಾಡಿದೆ. ಸೇವಾಭಾರತಿ ಅಂದರೆ ನಿಜವಾಗೂ ಸೇವೆಯನ್ನು ಮಾಡ್ತಾ ಇದ್ದಾರೆ. ಯಾರಿಗೆ ಸೇವೆ ಮಾಡ್ತಾ ಇದ್ದಾರೆ ಅಂದರೆ ಭಾರತೀಯರಿಗೆ, ಅಂದರೆ ಒಳ್ಳೆ ನಾಗರಿಕ ಆಗುವಂಥ ವ್ಯಕ್ತಿಗಳಿಗೆ, ಅಂದರೆ ಸರ್ಕಾರ ಎಲ್ಲಿ ಮುಟ್ಟುವುದಿಲ್ಲೋ ಹಂತದಲ್ಲಿ ಹೋಗಿ ಮಕ್ಕಳಲ್ಲಿ ಸ್ಲಮ್ ಏರಿಯಾದಲ್ಲಿ ವಿದ್ಯಾಭ್ಯಾಸ ಅಂದರೆ ಅವರಿಗೆ ಜ್ಞಾನ, ಅಕ್ಷರ ದಾಸೋಹ ಮತ್ತು ಸಂಸ್ಕಾರವನ್ನು ಕೊಡುವ ಕೆಲಸದಲ್ಲಿ ಮಾಡ್ತಾ ಇದ್ದಾರೆ. ಯಾಕಂದರೆ ಆ ಮಕ್ಕಳಿಗೆ ಕಲಿಸೋದು ಬಹಳ ಮುಖ್ಯ, ಅದೇ ಬಹಳ ದೊಡ್ಡ ಕೆಲಸ. ಆದರೆ ಈ ನಮ್ಮ ಗುಲ್ಬರ್ಗದಲ್ಲಿ 25 ಸೆಂಟರ್ಗಳಿದ್ದಾವೆ. ಅಂಥ ಸೆಂಟರ್ಗಳಲ್ಲಿ ಒಂದೊಂದು ಸೆಂಟರ್ದಲ್ಲಿ 25 30 ಮಕ್ಕಳು ಸೇರಿಸಿ ಅವರಿಗೆ ಅಕ್ಷರ ತಿಳುವಳಿಕೆಯನ್ನು ಕೊಟ್ಟು 25 ವರ್ಷಗಳು ಮಾಡಿದ್ದಾರೆ. ಮತ್ತು ನಮ್ಮ ರಮೇಶ್ ಅವರು ಹೇಳಿದ್ರು, ದೊಡ್ಡ ದೊಡ್ಡ ಇಂಜಿನಿಯರ್ ಆಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ ಮತ್ತು ಒಳ್ಳೆ ನಾಗರಿಕರಾಗಿ ಕೆಲಸ ನಿರ್ವಹಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಮತ್ತು ಬಹಳ ಶಿಕ್ಷಕರು ಮಾತೆಯವರು ಏನೇನು ಕಲಿಸ್ತಾ ಇದ್ದಾರೆ, ಅವರು ಕೂಡ ಇಲ್ಲೇ ಸೇವಾ ಭಾರತಿಯಲ್ಲಿ ಅಂದರೆ ಕೆಲಸದಲ್ಲಿ ಅವರು ಕೂಡ ಕಲಿತು ಅವರು ಮುಂದೆ ಒಳ್ಳೆ ರೀತಿಯಿಂದ ಅವರು ಜೀವನ ಸಾಗಿಸ್ತಾ ಇದ್ದಾರೆ. ಈ ಸೇವಾ ಎಲ್ಲೆಲ್ಲಿ ಶಿಕ್ಷಣ ಇರುತ್ತದೆ, ನಮ್ಮ ಅಪ್ಪಾಜಿಯವರು ಅಲ್ಲಿ ಆ ಸಂಸ್ಥೆಗೆ ಯಾವಾಗಲೂ ಅಟ್ಯಾಚ್ ಇರ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳೋ ಬಯಸ್ತೇವೆ. ಮತ್ತು ಇದು ಏನು ಹುಬ್ಬಳ್ಳಿ, ನಾನು ಅಕ್ಮಚ್ಚಿಯವರು ಲಾಸ್ಟ್ ಟೈಮ್ ನಾವು ಹುಬ್ಬಳ್ಳಿಯಲ್ಲಿ ಹೋದಾಗ ಅಲ್ಲಿ ದೊಡ್ಡ ಇದೆ ಹೆಡ್ ಆಫೀಸ್ ಇದೆ, ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಒಳ್ಳೆಯ ರೀತಿಯಿಂದ. ಅನಾಥ ಮಕ್ಕಳಿಗೆ ಅವರಿಗೆ ವಿದ್ಯಾಭ್ಯಾಸ ಕೊಟ್ಟು ಅವರೇ ಮದುವೆ ಆಗುವವರೆಗೂ ಪೂರ ಎಲ್ಲ ಜವಾಬ್ದಾರಿಯನ್ನು ಹೊತ್ತುಕೊಂಡು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಸಾಮಾನ್ಯ ಕೆಲಸ ಅಲ್ಲ. ಯಾಕಂದರೆ ಒಂದು ವಿದ್ಯೆ ಒಬ್ಬರಿಗೆ ಈಗ ಅಂದರೆ ಈಗಿನ ಯುಗದಲ್ಲಿ ಜ್ಞಾನವೇ ಶಕ್ತಿ. ಅದಕ್ಕೆ ಜ್ಞಾನವನ್ನು ಮಕ್ಕಳಿಗೆ ಕೊಟ್ಟರೆ ಅವರಿಗೆ ಅದು ತಮ್ಮ ಕಾಲು ನಿಂತು ತಮ್ಮ ಜೀವನವನ್ನು ನಿರೂಪಣೆ ಮಾಡಿಕೊಳ್ಳೋದ್ರಲ್ಲಿ ಅವರ ಪಾತ್ರ ಅದು ದೊಡ್ಡದು. ಅದಕ್ಕೆ ಇವರು ಇಂಥ ಎಲ್ಲ ಈ ಸಂಘಟನೆಗಳು ಬಹಳ ಮುಖ್ಯ ಕೆಲಸಗಳು ಮಾಡ್ತಾ ಇದ್ದಾರೆ. ಸೇವಾ ಸಮಿತಿ ಭಾರತಕ್ಕೆ ಮತ್ತೊಮ್ಮೆ ಅವರಿಗೆ ನಾವು ಬಹಳ ಧನ್ಯವಾದ ಹೇಳಬೇಕಂತ ಸೇವಾ ಸಂಸ್ಥೆಗಳು ಇನ್ನೂ ಹೆಚ್ಚಿನ ಹೆಚ್ಚಿನ ಹುಟ್ಟಬೇಕು. ಈ ನಮ್ಮ ಭಾಗಕ್ಕೆ ನಮ್ಮ ಭಾರತ ದೇಶ ಮುಂದೆ ಬರಬೇಕಾದರೆ ನಮ್ಮ ವಿದ್ಯಾಭ್ಯಾಸದಿಂದಲೇ ಮುಂದೆ ಬರಬಹುದು ಅಂತ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ. ಅದಕ್ಕೆ ನಾವು ಎಲ್ಲೋ ಈ ನಾಡಿನ ಎಲ್ಲ ನಮ್ಮ ಹಿರಿಯರು ಎಲ್ಲರೂ ಸೇರಿ ಇಂಥ ಇದಕ್ಕೆ ಕೈ ಜೋಡಿಸಿ ನಾವು ಕೆಲಸ ಮಾಡಿ ಮುಂಬರುವ ದಿನಗಳಲ್ಲಿ ಮುಂದಿನ ಒಂದು ಜನ್ರೇಷನ್ ಬೇಕಾಗುತ್ತದೆ. ಒಂದು ಒಂದು ಈ ಕೆಲಸ ಮಾಡಿದರೆ ಅಂದರೆ ಆ ಒಬ್ಬ ನಮ್ಮ ಸಮಾಜವನ್ನು ನಿರ್ಮಾಣ ಮಾಡಬೇಕಾದ್ರೆ ಒಂದು ಜನ್ರೇಷನ್ ಬೇಕಾಗುತ್ತೆ ಅಂತ ಹೇಳಲ್ಲಿ. ಅಂದರೆ 25 ವರ್ಷಗಳದು ಇನ್ನೊಂದು ಈ ಮುಂದಿನ 25 ವರ್ಷಗಳಲ್ಲಿ ಯಾವ ಸ್ಲಮ್ ಏರಿಯಾದಲ್ಲಿ ಯಾವ ಮಕ್ಕಳು ಖಾಲಿ ಇರಬಾರ್ದು, ಎಲ್ಲರೂ ಓದಿ ವಿದ್ಯಾವಂತರಾಗಬೇಕು ಅಂತ ಈ ಸಂದರ್ಭದಲ್ಲಿ ನಾ ಹೇಳಲು ಬಯಸ್ತೇನೆ. ನಾವು ನೀವು ಮತ್ತೊಮ್ಮೆ ಎಲ್ಲ ಒಳ್ಳೆ ಕಾರ್ಯಗಳು ಕೈ ಜೋಡಿಸೋಣ ಅಂತ ಹೇಳಿ.
ಮೊಟ್ಟ ಮೊದಲನೇದಾಗಿ ಒಂದು ವಚನವನ್ನು ಹೇಳಿದೆ. ಏನಪ್ಪ ಅಂತಂದ್ರೆ, ಧರ್ಮ ಅಂತಂದ್ರೆ ಏನು?
ಶರಣರ ದೃಷ್ಟಿಯಲ್ಲಿ, ಅನುಭಾವಿಗಳ ದೃಷ್ಟಿಯಲ್ಲಿ, ವೈಚಾರಿಕತೆಯ ದೃಷ್ಟಿಯಲ್ಲಿ ನಿಜವಾಗಿರ್ತಕ್ಕಂಥ ಧರ್ಮ ಅಂತಕ್ಕಂಥ ಈ ವಿಚಾರವನ್ನು ತೆಗೆದುಕೊಂಡಾಗ ಯಾವುದಕ್ಕೆ ಧರ್ಮ ಅಂತಾರೆ, ಯಾವುದಕ್ಕೆ ಧರ್ಮ ಅಂತಾರೆ ಅಂತಕ್ಕಂಥ ವಿಚಾರ ಬಂದಾಗ ಬಸವಣ್ಣನವರು ತಮ್ಮ ಒಂದು ವಚನದಲ್ಲಿ ಬಹಳ ಚೆನ್ನಾಗಿ ಹೇಳ್ಯಾರ. ಅದು ಆಗಲೇ ಹೇಳಿನ, ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯ ಅಂತಲ್ಲ ದ್ವಲ್ಲನಯ್ಯ. ಧರ್ಮ ಅಂತಂದ್ರೆ ಏನು ಅಂದರೆ ಎಲ್ಲಿ ಮಾನವೀಯ ಮೌಲ್ಯಗಳಾದ ಪ್ರೀತಿ, ದಯೆ, ಅಂತಃಕರುಣೆ ಅಂತಕ್ಕಂಥದ್ದಿರ್ತದೆ, ಎಲ್ಲಿ ಬಿದ್ದವರನ್ನ ಎತ್ತತಕ್ಕಂಥ ಮನೋಭಾವನೆ ಇರ್ತದೆ, ಎಲ್ಲಿ ವಿಧವೆಯ ಕಣ್ಣೀರನ್ನ ಒರೆಸ್ತಕ್ಕಂಥ ಭಾವನೆ ಇರ್ತದೆ, ಎಲ್ಲಿ ಬಡವರ ಬಾಯಿಗೆ ತುತ್ತು ಅನ್ನವನ್ನು ಹಾಕ್ತಕ್ಕಂಥ ಭಾವನೆ ಇರ್ತದಲ್ಲ, ಅದೇ ನಿಜವಾದಂಥ ಧರ್ಮ ಅಂತಕ್ಕಂಥದ್ದು ಅನುಭಾವಿಗಳು ಹೇಳಿಕೊಂಡು ಬಂದಿರತಕ್ಕಂಥ ಮಾತು. ಅಂಥ ವಿಚಾರವನ್ನು ಇವತ್ತಿನ ದಿವಸ ಇಲ್ಲಿ ಮಾಡಿಕೊಂಡಾಗ ನಮ್ಮ ಅಕ್ಕಮಂಚಿಯವರು ಬಹಳ ಚೆನ್ನಾಗಿ ಹೇಳಿದ್ರು. ನಿಜಕ್ಕೂ ಕೂಡ ಧರ್ಮದ ಬೀಡು, ಸೇವೆಗೆ ಇನ್ನೊಂದು ಹೆಸರು ಅಂತಂದರೆ ಅದು ಕಲ್ಯಾಣ ನಾಡು, ವಿಶೇಷವಾಗಿ ಕಲಬುರಗಿಯ ಮಹಾನಗರ ಅಂತಕ್ಕಂಥದ್ದು. ಆಗಲೇ ನಾನು ಹೇಳಿದ ಹಾಗೆ ಪ್ರೀತಿ, ದಯೆ, ಅಂತಃಕರುಣೆ ಅಂತಕ್ಕಂಥದ್ದು ವಿವೇಕಾನಂದರು ಹೇಳಿದ ಹಾಗೆ ದೀನ ದೇವೋ ಭವ, ದರಿದ್ರ ದೇವೋ ಭವ, ರೋಗಿ ದೇವೋ ಭವ ಅಂತಕ್ಕಂಥ ವಿಚಾರಗಳನ್ನು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ದಾನ, ಧರ್ಮ, ಪರೋಪಕಾರ ಮಾಡ್ತಕ್ಕಂಥದ್ದು, ಬಡವನ ಬಾಯಿಗೆ ತುತ್ತು ಅನ್ನವನ್ನು ಇಕ್ತಕ್ಕಂಥದ್ದು, ವಿಧವೆಯ ಕಣ್ಣೀರನ್ನು ಒರೆಸ್ತಕ್ಕಂಥದ್ದು ಒಂದು ನೆಲ. ಅಂಥ ನೆಲ ಯಾವುದಾದ್ರೂ ಇದ್ದರೆ ಅದು ನಮ್ಮ ಕಲಬುರಗಿಯ ಮಹಾನಗರ, ಕಲಬುರಗಿಯ ಜಿಲ್ಲೆ ಅಂತಕ್ಕಂಥ ಮಾತನ್ನು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಪ್ಪ ಅಂತ ಕೇಳಿಕೊಂಡಾಗ, ಭಾರತದ ಬಗ್ಗೆ ರವೀಂದ್ರನಾಥ್ ಟ್ಯಾಗೋರ್ ಅವರು ಹೇಳ್ತಾರೆ, ಭಾರತ ದೇಶ ಎಂಥದ್ದು, ಈ ಭಾರತ ದೇಶ ಇಡೀ ವಿಶ್ವಕ್ಕೆ ಜಗದ್ಗುರು ಆಗಬೇಕಾದರೆ ಇಡೀ ವಿದೇಶದವರು ವಿಶ್ವದಲ್ಲಿ ಭಾರತ ದೇಶ ಅಂತಕ್ಕಂಥದ್ದು ಬಹಳಷ್ಟು ಒಂದು ಅಭಿಮಾನದಿಂದ ನೋಡಬೇಕು ಅಂತಂದರೆ ನೀವು ಏನು ಮಾಡಬೇಕು ಅಂತ ಕೇಳಿದಾಗ ರವೀಂದ್ರನಾಥ್ ಟ್ಯಾಗೂರ್ ಅವ್ರು ಹೇಳ್ತಾರೆ, ಭಾರತ ದೇಶದ ಪ್ರತಿಯೊಂದು ಕಣ ಕಣವೂ ಕೂಡ ನಿಮಗೆ ಅನುಭವ ಆಗಬೇಕು, ಅದರ ಬಗ್ಗೆ ಪರಿಚಯ ಆಗಬೇಕು ಅಂತಂದರೆ ನೀವು ವಿವೇಕಾನಂದರ ಚರಿತ್ರೆಯನ್ನು ಒಂದು ಓದ್ರೆ ಸಾಕು, ಅವರೊಬ್ಬರ ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಂಡ್ರೆ ಸಾಕು, ನಿಮಗೆ ಇಡೀ ಭಾರತ ದೇಶದ ದರ್ಶನ ಆಗ್ತದೆ ಅಂತಕ್ಕಂಥ ಮಾತನ್ನ ಟ್ಯಾಗೂರ್ ಅವರು ಹೇಳ್ತಾರೆ. ಈ ಮಾತನ್ನ ಇಲ್ಲಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಕೇಳಿಕೊಂಡಾಗ, ಇವತ್ತ ನಾವು ಕಲಬುರಗಿ ನಾಡಿನವರು, ಕಲ್ಯಾಣ ಕರ್ನಾಟಕದವರು, ಯಾರಾದರೂ ದಾಸೋಹ ಭಾವನೆ ಅಂದ್ರೆ ಏನು, ಪ್ರೀತಿ, ದಯೆ, ಅಂತಃಕರಣೆ, ಸೇವೆ ಅಂದ್ರೆ ಏನು ಅಂತಕ್ಕಂಥದ್ದು, ಇವೆಲ್ಲ ವಿಷಯಗಳ ಬಗ್ಗೆ ನಮಗೆ ಯಾರಾದರೂ ಪ್ರಶ್ನೆ ಮಾಡಿದ್ರೆ ನಾವು ಅವರಿಗೆ ಅನ್ಸರ್ ಮಾಡಬೇಕು, ಅವರಿಗೆ ಉತ್ತರ ಕೊಡಬೇಕು. ಯಾವ ಈ ರೀತಿಯಾಗಿ ಉತ್ತರ ಕೊಡಬೇಕು ಅಂತಂದ್ರೆ, ಈ ಕಲ್ಯಾಣ ಕರ್ನಾಟಕದ ಪ್ರೀತಿ, ದಯೆ, ಅಂತಃಕರಣೆ ಅಂತಕ್ಕಂಥದ್ದು, ಸೇವಾ ಭಾವನೆ ಅಂತಕ್ಕಂಥದ್ದು ಇದು ತಿಳ್ಕೊಳ್ಬೇಕು ಅಂತಂದ್ರೆ ನೀವು ಶರಣಬಸವೇಶ್ವರರ ಜೀವನ ದರ್ಶನವನ್ನ, ಶರಣಬಸವೇಶ್ವರರ ಚರಿತ್ರೆಯನ್ನ ಒಂದು ಓದ್ರೆ ಸಾಕು, ನಿಮಗೆ ಮಾನವೀಯ ಮೌಲ್ಯಗಳು ಅಲ್ಲಿ ಸಿಗುತ್ತಾವೆ ಅಂತಕ್ಕಂಥ ಮಾತನ್ನ ನಾವು ಧೈರ್ಯದಿಂದ ಹೇಳಬಹುದು.
ಸೊಗಸಾಗಿ ತಮ್ಮ ಕಲೆಯನ್ನು ಅರಳಿಸಿ ಬಹಳ ಚೆನ್ನಾಗಿ ಕಾರ್ಯಕ್ರಮ ಕೊಟ್ಟರು. ಇದು ನಮ್ಮ ಸೇವಾ ಭಾರತೀಯ ಒಂದು ಅವ್ರಿಗೆ ಏನು ಕಲಿಸಿದ್ದು, ಎಷ್ಟು ಚೆನ್ನಾಗಿ ಅರಳಿಸಿದ್ದಾರೆ ಅವರ ಪ್ರತಿಭೆ ಅನ್ನೋಕ್ಕೆ ಇದು ಸೇವಾ ಭಾರತೀಯ ಒಂದು ಉದಾಹರಣೆ ಅಂತ ನಾವು ಹೇಳಲು ನಮಗೆ ಹೆಮ್ಮೆ ಅನಿಸುತ್ತದೆ. ಸೇವಾ ಭಾರತಿಯವರು ಈ ಮಕ್ಕಳಲ್ಲಿ ಕಲ್ಲಿನಾಗ ಹೂವನ್ನು ಅರಳಿಸಿದ್ದಾರೆ, ಕಷ್ಟದಾಗ ಕಮಲಗಳನ್ನು ಅರಳಿಸಿದಂತೆ ನಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕೃತಿ ಶಿಕ್ಷಣ ಕೊಟ್ಟು ಅವರಿಗೆ ಅರಳಿಸಿದ್ದಾರೆ. ಇದೆಲ್ಲ ನೋಡಿದರೆ ನಮ್ಮ ಸೇವಾ ಭಾರತೀಯ ಸೇವೆ ಭಾವನೆಯನ್ನು ಎದ್ದು ಕಾಣುತ್ತಾ ಇದೆ ಇದರಲ್ಲಿ. ಹಾಗೆ ಈ ಗುರುಗಳ ಮಾತಾಜಿಯವರು ಕೂಡ ಒಳ್ಳೆ ರೀತಿಯಲ್ಲಿ ನಮ್ಮ ಮಕ್ಕಳಿಗೆ ಶಿಕ್ಷಣ ಸಂಸ್ಕೃತಿಯನ್ನು ಕೊಡುತ್ತಿದ್ದಾರೆ ಅನ್ನೋದಕ್ಕೆ ಇದೇ ಒಂದು ದೊಡ್ಡ ಉದಾಹರಣೆ. ಈ ಮಕ್ಕಳು ಇವೇನು ಚೆನ್ನಾಗಿ ಅರಳಿಸಿದ್ದಾರೆ, ಇವೇ ಮಕ್ಕಳು ನಾಳಿನ ದೇಶದ ಶಕ್ತಿ ಮತ್ತು ನಮ್ಮ ಸಂಸ್ಕೃತಿ ಅವ್ರಿಗೆ ಶಿಕ್ಷಣ ಸಂಸ್ಕೃತಿ ಕೊಟ್ಟರೆ ನಮ್ಮ ದೇಶ ಭಾರತದ ಬುನಾದಿ ಶಕ್ತಿಯನ್ನು ತುಂಬಿ ಸೇವಾ ಭಾರತೀಯರು ದೇಶಕ್ಕೆ ಒಳ್ಳೆಯ ಆಸ್ತಿ ಮತ್ತು ಮಕ್ಕಳ ಆಸ್ತಿಯನ್ನು ತಯಾರು ಮಾಡುತ್ತಿದ್ದಾರೆ. ಈ ಕೃತಜ್ಞತೆಗಳು ನಾವೆಲ್ಲರೂ ಸೇವಾ ಭಾರತಿ ತಂಡದವರಿಗೆ ಸಲ್ಲಿಸಬೇಕು. ಈ ಶಕ್ತಿನೇ ನಾಳಿನ ದೇಶ ಭದ್ರವಾಗಿ ಉಳಿಯಲು ಈ ಮಕ್ಕಳ ಶಕ್ತಿ ಬಹಳ ಮುಖ್ಯ. ಆ ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ತಯಾರು ಮಾಡ್ತಾ ಇದ್ದಾರೆ. ಈ ಮಕ್ಕಳಲ್ಲಿ ಬಹಳ ಸಾಮರ್ಥ್ಯ ಇರುತ್ತದೆ. ಯಾಕಂದ್ರೆ ಇವರು ಮಣ್ಣಾಗ, ಬಿಸಿಲಾಗ, ಗಾಳ್ಯಾಗ ಅಡ್ಡಾಡಿರ್ತಾರೆ. ಆ ಸಾಮರ್ಥ್ಯ ಹಿಡ್ಕೊಂಡು ಅವರಿಗೆ ಶಕ್ತಿ ತುಂಬಿ ಒಳ್ಳೆ ಸಂಸ್ಕೃತಿ ಮತ್ತು ಒಳ್ಳೆ ಶಿಕ್ಷಣ ಕೊಟ್ಟರೆ ಈ ಮಕ್ಕಳು ಮುಂದೆ ಪ್ರಧಾನಿ ಮತ್ತು ಮಂತ್ರಿಗಳಾಗಲಿ ಯಾವುದೇ ಸಂಶಯ ಇಲ್ಲ ಅಂತ ನಾವು ಹೇಳಬಹುದು.
ಆ ಸಾಮರ್ಥ್ಯ ಈ ಮಕ್ಕಳಲ್ಲಿದೆ ಮತ್ತು ಅದನ್ನು ಸೇವಾ ಭಾರತಿಯವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ದೇಶಕ್ಕಾಗಿ ಮತ್ತು ಈ ಭಾರತದ ಭವಿಷ್ಯ, ಭದ್ರವಾದ ಭವಿಷ್ಯ ಉಜ್ವಲಕ್ಕಾಗಿ ಈ ಮಕ್ಕಳಿಗೆ ಏನು ತರಗತಿ ಕೊಡ್ತಾ ಇದ್ದಾರೆ, ಬಹಳ ಒಳ್ಳೆ ಕಾಯಕ ಮಾಡ್ತಿದ್ದಾರೆ ಅಂತ ನಾವು ಹೇಳಬೇಕು. ಸಾಮಾಜಿಕ ಪರಿವರ್ತನೆಯೆಡೆಗೆ ಹೆಜ್ಜೆ ಇಟ್ಟು 20 ವರ್ಷವಾಗಿ ಇಂದು ರಜತೋತ್ಸವ ಮಾಡುತ್ತಿದ್ದಾರೆ. ಇಂಥ ಪವಿತ್ರ ಗೌರವ ಸೇವಾಭಾವನದಲ್ಲಿ ದಾಸೋಹ ಕಾಯಕದಲ್ಲಿ ನನಗೆ ಭಾಗಿ ಮಾಡಿಕೊಂಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದವನ್ನು ಅರ್ಪಿಸುತ್ತೇನೆ ಹಾಗೂ ರಜತ ಮಹೋತ್ಸವದ ಶುಭಾಶಯಗಳನ್ನು ಅವರಿಗೆ ಸಲ್ಲಿಸುತ್ತೇನೆ. ಸೇವಾಭಾರತಿ 20 ವರ್ಷದ ಕಾಲದ ಸೇವೆ ಮಾಡುತ್ತಾ ಬಂದಿದ್ದಾರೆ. ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಬೆಳೆದು ಸಮಾಜ ಸೇವೆ, ದೇಶ ಸೇವೆ, ಭದ್ರವಾದ ಪ್ರಬಲವಾದ ಭಾರತದ ಕಡೆಗೆ ನಡೆದು ಶತಮಾನೋತ್ಸವ ಸಮಾರಂಭಕ್ಕೆ ನಾವೆಲ್ಲರೂ ಮತ್ತು ಕೂಡೋಣ ಅಂತ ನಾ ಹೇಳುತ್ತೇನೆ. ಶರಣರು ನಡೆದರ ಈ ಪುಣ್ಯ ಭೂಮಿಯಲ್ಲಿ ಸೇವಾ ಆಂದೋಲನ ಮಾಡುವುದು ಒಳ್ಳೆಯ ಕಾರ್ಯ. ಹಸಿದ ಬಂದವರಿಗೆ ಅನ್ನ ಕೊಡುವುದು ದಾಸೋಹ. ಶಿಕ್ಷಣದ ಹಸಿವು ಇದ್ದವರಿಗೆ ಶಿಕ್ಷಣದ ಜೊತೆ ಸಂಸ್ಕಾರ ನೀಡುವುದು ಹೆಚ್ಚಿನ ಸೇವೆ. ನೋವಿಗೆ ಔಷಧವಾಗಿ, ಕಷ್ಟಕ್ಕೆ ಸುಖವಾಗಿ, ನಾಶಕ್ಕೆ ಸೃಜನಾತ್ಮಕವಾಗಿ ಸೇವಾಭಾರತಿ ಟ್ರಸ್ಟ್ ಅವರು ಒಳ್ಳೆ ಕೆಲಸ ಸೇವಾ ಮಾಡುತ್ತಾ ಇದ್ದಾರೆ, ಕಾಯಕ ಮಾಡುತ್ತಿದ್ದಾರೆ. ಜನಸೇವೆ ಜನಾರ್ದನ ಸೇವೆ ಎನ್ನುತ್ತಿದ್ದಾರೆ. ದೀನ ದುಃಖಿತ ಸೇವೆ ದೇವರ ಆರಾಧನೆ, ಸಮಾಜ ಸೇವೆ ದೇಶದ ಪ್ರಬಲ ಶಕ್ತಿಯಾಗಿ ಸೇವಾಭಾರತಿ ಟ್ರಸ್ಟ್ ಸೇವೆ ಮಾಡುತ್ತಿದ್ದಾರೆ. ಜಗಜ್ಯೋತಿ ಬಸವಣ್ಣನವರು ಹೇಳಿದಂತೆ ಕಾಯಕದಲ್ಲಿ ಕೈಲಾಸ ತೋರಿಸುತ್ತಿದ್ದಾರೆ. ದೇಶ ಸೇವೆ ಈಶನ ಸೇವೆ ಎಂದು ತೋರಿಸಿಕೊಡುತ್ತಿದ್ದಾರೆ ಮತ್ತು service to humanity, service to God ಎಂದು ತೋರಿಸಿಕೊಡುತ್ತಿದ್ದಾರೆ. ಶರಣಬಸವೇಶ್ವರ ಸಂಸ್ಥಾನದಲ್ಲಿ ಕೂಡ ಇದೇ ಕಾರ್ಯ ನಡೀತದೆ. ಸುಮಾರಾಗಿ ಶರಣಬಸವೇಶ್ವರ ಸಂಸ್ಥಾನದ ಕೂಡ 30,000 ವಿದ್ಯಾರ್ಥಿಗಳು ಓದಿದ್ದಾರೆ. ಲಕ್ಷಾನು ವಿದ್ಯಾರ್ಥಿಗಳಲ್ಲಿ ಓದಿ ಹೋಗಿದ್ದಾರೆ. ಅವರು ಡಾಕ್ಟರ್, ಇಂಜಿನಿಯರ್, ಆಫೀಸರ್, ರಾಜಕಾರಣಿ, ಎಲ್ಲ ಕ್ಷೇತ್ರಗಳಲ್ಲಿಯೂ ನಮ್ಮ ವಿದ್ಯಾರ್ಥಿಗಳು ಸೇವೆ ಸಲ್ಲಿಸುತ್ತಿದ್ದಾರೆ. ಒಳ್ಳೆ ಪ್ರಜೆಗಳಾಗಿ ನ್ಯಾಷನಲ್, ಇಂಟರ್ನ್ಯಾಷನಲ್ವರೆಗೂ ನಮ್ಮ ವಿದ್ಯಾರ್ಥಿಗಳು ಬೆಳೆದಿದ್ದಾರೆ. ಇದು ನಮ್ಮ ಶರಣಬಸವೇಶ್ವರದ ಸೇವಾಭಾವನ, ದಾಸೋಭಾವನದಿಂದ ಈ ಮಟ್ಟಕ್ಕೆ ಬೆಳೆದಿದೆ ಅಂತ ಹೇಳಲು ನಮಗೆ ಗೌರವವೆನಿಸುತ್ತದೆ. ಇದಕ್ಕೆಲ್ಲ ತಮ್ಮೆಲ್ಲರ ಸೇವೆ, ಶರಣ ಸೇವೆ ಇದ್ದರೆ ಯಾವ ಮಟ್ಟಕ್ಕಾದರೂ ನಮ್ಮ ಶಕ್ತಿ ಬರ್ತದೆ. ಅಂದರೆ ನಮ್ಮ ಮಕ್ಕಳಿಗೆ ಒಳ್ಳೆ ರೀತಿ ಪ್ರಜೆಗಳ ಮಾಡಿ, ನಾಗರಿಕ ಮಾಡಿ ಈ ದೇಶಕ್ಕೆ ಕೊಡುಗೆ ಕೊಡುವ ಸೇವಾ ಭಾರತಿಯವರಿಗೂ ನಮ್ಮ ಕಡೆಯೆಲ್ಲರಿಂದ ಧನ್ಯವಾದಗಳು ಹೇಳಿ.